ಗಾಯತ್ರಿ, ಗಾಯತ್ರಿ.
ಏನು?
ಅಯ್ಯೋ ಪುಣ್ಯಾತ್ಕೀತಿ, ಇದಕ್ಕೆ ಸರಿ ಕಂದ್ಬಿಡು ನೀನುವೆ. ಅಲ್ಲ, ಏನಾಯ್ತು ಅಂದ್ಬಿಟ್ಟು ಹಿಂಗಡಿಯ ನೀನು? ಅವಳ ಮಕನು ಎಷ್ಟು ಹೊತ್ನಲ್ವೇ ಹಿಂಗೆ ಏನೋ ಕಳ್ಕೊಂಡಳಂಗೆ ಆಡ್ತೀಯಲ್ಲ ನೀನು.
ಏನಪ್ಪ, ಹ್ಞೂ, ಕಳ್ಕೊಂಡಿವ್ನಿ, ನೆಮ್ಮದಿ ಕಳ್ಕೊಂಡಿವ್ನಲ್ಲಿ. ಮನೆಗೆ ಸೇರ್ತಾವಿಂದನುವೆ ನೆಮ್ಮದಿಯಾಗಿ ಒಂದು ದಿವಸ ಒಂಚೂರು ನೆಮ್ಮದಿ ಉಣ್ಣಂಗಿಲ್ಲ, ತಿನ್ನಂಗಿಲ್ಲ. ನಮಗೆ ವರ್ಷ ಪೂರ್ತಿ ಇದೆ ರಗಳೆ ರಾಮಾಯಣ ತಾನೇ. ಎಲ್ಲಿ ನೆಮ್ಮದಿಗಿರಕ್ಕಾದದು? ಎಲ್ಲಿ ನೆಮ್ಮದಿಗಿರಕ್ಕಾದದು ಹೇಳು?
ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾಯಿದ್ದೀನಿ ನೀನು? ಈಗ ಏನಾಗಬಾರ್ದಾಯ್ತು ಅಂದ್ಬಿಟ್ಟು? ಯಾರೇನಂದ್ರು?
ಯಾರೇನು ಅನ್ಬೇಕು? ಯಾರೇನೋ ಅನ್ಬೇಕಾ? ಯಾರು ಅನ್ಬೇಕಾ ಹೇಳು? ಅದೇನೋ ಅಂತಿದ್ರಂತೆ. ಹಂಗೇನ ಮನೆ ಬರ್ಬೇಕು ಸರಿಲ್ಲ, ಸುಮ್ಮನೆ ಮಾತಾಡಿ ಪ್ರಯತ್ನ ಹೋಗಿ. ಅದೇನೋ ಒಂದು ಹಂಗೆ ತಗೆ ನಮ್ಗೆ ಆಚಾರ ಸರಿ ಇಲ್ದ ಹೊತ್ತಿಗೆ ಅವ್ರು ಏನಂದ್ರು ಅನ್ಸ್ಕೋಬೇಕು, ಅವ್ರು ಏನು ಆಡಿದ್ರು ಆಡ್ಸ್ಕೋಬೇಕು.
ಅಯ್ಯೋ, ಸುಮ್ಮನೆ ನಂಗೆ ನಿಜಕ್ಕೂ ಮನೆಗಂತೂ ಬರೋಕೆ ಇಷ್ಟ ಇಲ್ಲ ಕಣೆ ನನಗೆ. ಏನು ಮನೆಗೆ ಬತ್ತು ಅಂದ್ರೆ ನೀನು ರಗಳೆ ರಾಮಾಯಣ ಶುರು ಮಾಡ್ಕೊತೀಯಲ್ಲ ನೀನು. ಚಂದವ ಹಿಂಗೆ ಆಡ್ತೀಯಲ್ಲ ನೀನು, ಚಂದವ ಹೇಳು. ಏಯ್ ಥೂ, ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ ನೀನು. ಏಯ್ ಹೋಗವತ್ತಾಗೆ ನಮಗೆ ಆಯ್ಕೆಲಕತ್ತೆ ನಿಮ್ಮ ಕುಟ್ಟು ಹೊಡೆದಾಡಕ್ಕೆ ತಾಗೆ.
ಅಲ್ಲಕಂದ್ರೆ ನಾನೇನು ಮಾಡಿದೆ? ಹಾಂ, ಹಿಂಗೆ ಸಪ್ಕಿದೆಯಲ್ಲ ಏನು ಎಂತು ಅಂತ ಒಂದು ದಿವಸ ವಿಚಾರಿಸಿದ್ದೀರಾ ನೀವು? ಹಾಂ.
ಏನು ಮನೇಲಿ ಕಡ್ದು ಕಟ್ಟಕ್ಕೆ ನೀನು? ಏನು ಹಿಂಗೆ ಅಡಿಯ ನೀನು? ಅನ್ಬಿಟ್ಟು ಸಾಕಾಗ್ಬೇಕಾಗಿ ಬರೋ ನಾನು. ನಿನ್ಗೆ ಏನು ಬೇಕು, ಏನು ಕೇಳ್ತೀಯ ಎಲ್ಲ ತಂದಾಕ್ತೀನಿ, ಇನ್ನೇನು ಕಷ್ಟ?
ಹ್ಞೂ, ಏನು ಮೈ ಮೇಲೆ ಚಿನ್ನ ಒಡವೆ ಎಲ್ಲ ಬೇಕಾದಂಗೆ ತಂದು ನೇತಾಕಿದ್ದಿ ಕಣಪ್ಪ, ನೇತಾಕಿದೀಯ.
ಸರಿ ಕಂದ್ಬಿಡು, ಈ ಜೀವನ ಮಾಡಕ್ಕೆ ಇಲ್ಲಿ ಕಷ್ಟ ಕುಂತದೆ ಇವಳು ಅಬ್ಳು.
ಅದೇ ನಿನ್ನ ತಂಗಿಗಾಗಿದ್ರೆ ಸಾಲ ಸೋಲ ಮಾಡಿ ಬೇಕಾದ್ರೆ ಮಾಡುವೆ. ನಮಗೆ ನಿಂಗೆ ದುಡ್ಡು ಇರಕ್ಕಿಲ್ಲ ನಿನ್ನ ಜೋಬಲಿ ಅಲ್ವಾ?
ಏನು ಮಾಡ್ಬಾರ್ದು ಮಾಡ್ದು ಒಂದು ಜೊತೆ ವಾಲೆ ಜುಮ್ಕಿ ಮಾಡಿಸ್ಬಿಟ್ಟು ಒಂದು ಜೋರಾಗಿ ಮದುವೆ ಮಾಡ್ಕೊಟ್ಟು ಊಟನಾದ್ರು ಕಟ್ಟಕ್ಕೆ ಹಾಕ್ಸ್ಬೇಡ್ದು ಅಷ್ಟು ದೊಡ್ಡವ್ರಿಗೆ ಮಾಡಿ.
ಅದಕ್ಕೆ ಅಷ್ಟು ದೊಡ್ಡವ್ರಿಗೆ ಮಾಡಿ ಮಟ್ಟಿಗೆ ನೋಡ್ಕೊಂಡಿದ್ದವಳನ್ನ.
ಏನೋ ಬಿಡೋಳ, ಹಣೆ ಬರೀತು ಆಯಿತು. ಈಗ ಯಾಕೆ ನೀನು ಅದು ಆ ವಿಷಯ ಎತ್ಕೊಂಡು ಈಗ ಯಾಕೆ ಜಗಳ ಮಾಡ್ತಿದ್ದಿ?
ನಾನೇ ಜಗಳ ಮಾಡೋಣ ಆ ವಿಷಯಕ್ಕೆ ಯಾಕೆ? ಅಯ್ಯ, ಅದೇನೋ ಅಂತೀರಂತೆ, ಯಾವಾಗಲೂ ಒಳೆಲಿ ಹುಣ್ಸೆ ತೀರಂಗ ಆಗದೆ. ಆ ಸುದ್ದಿ ಈಗ ಯಾಕೆ ನಾನು ಎತ್ತಾನೆ? ಏನು ಎಲ್ಲರಿಗೂ ಸದ್ರ ಸಿಗಿದನ್ರಿ? ಆ ನಿಮ್ಮ ಅಪ್ಪ ಅಂತವಳು ಇಂಥವಳು ಅನ್ಕೊಂಡು ಕೈಲಿ ಬಾಯಿನಿ ಅಂತ ಮಾತಾಡ್ತದಲ್ಲ, ಸರಿಯಾ? ಸೊಸೆ ಅಂದ್ರೆ ಏನು ಎರ್ತಿರೋ ಅನ್ಕೊಬಿಟ್ಟಿದ್ದಾರೆ. ಎರ್ತಿರ್ ಕೇಟೋದ್ನ ನಾನು ಸೊಸೆ ಎರ್ತೀಯ ನಾನು? ನಿನಗೂ ಎರ್ತಿ, ನಿಮ್ಮ ಅಪ್ಪನಿಗೂ ಎರ್ತೀಯ?
ನಿಮ್ಮ ಅವ್ವನ ಮಕನ ಬಿಡಿಯ ನ್ಯಾವಾಗ ಮಾತಾಡು. ಏನಂತೆ ಮಾತು ಅಂತ ಮಾತಾಡಿಲ್ಲ ನೀನು? ಓ, ಏನೋ ಕಳ್ಕೊಂಡಳಂಗತ್ತಾಳೆ ಏನೋ ಕಣೆ ನಾವು ಓದ್ಕೊಂಡಿರೋದು.
ನಮ್ಮ ಸುದ್ದಿ ಯಾಕೆ ನಿನಗೆ? ಎಷ್ಟು ದಿವಸ ಅತ್ತೆ ಅನ್ಕೊಂಡು ಕರ್ದಿ ಕರ್ದಿ ಬೌಣಿಸ್ತೆ.
ಅಯ್ಯೋ, ಬಂದೇರ ತಿಂದೆಲ್ಲ ಬಿಡವ. ಯಾರು ಬಾಣೆಸರು ಮಾಡಿದ ತಕ್ಷಣ ಅಲ್ಲಿ ಗಂಟ್ಲೆ ವಾಸನೆ ಇಟ್ಕೊಂಡ್ ಬರ್ತಾರೆ. ಏ, ನಿಮ್ಮ ಅವ್ವನ ನಿಮ್ಮ ಅವ್ವ ಕರ್ದೇ ಇಲ್ಲ ಬೌನ್ಸಲ್ಲ ನಾನು. ಕರೆಯಕ್ಕಿಂತ ಮುಂಚೆ ಬರ್ತಾರೆ, ಇನ್ನೇನು ಕರ್ದು ಬೇರೆ ಬೌನ್ಸನ್ ನಾನು? ಕರೆಗಿಂತ ಮುಂದಾಗೆ ಬರ್ತಾರೆ. ಬಾಣೆಸರು ಮಾಡಿದ್ದು ಅದೇನು ಅಲ್ಲಿ ಗಂಟ್ಲು ವಾಸನೆ ಓದೋದು ಹೆಂಗೋ ಕಣೆ. ಯಾವಾಗ ಮಾಡಿದ್ರು ಅಚ್ಚುಕಟ್ಟಾಗಿ ಉಂಡಾಕ್ ಬಿಡಕ್ಕಿಲ್ಲ.
ಅಯ್ಯಪ್ಪ, ಹಂಗಾರೆ ನಮ್ಮ ಅಪ್ಪನ ಮನೆಯವ್ರು ಯಾರು ಬರಬೇಡ್ದು, ನಿನ್ನ ತಂಗಿ ನಿಮ್ಮ ಕಡೆಯವ್ರು ಮಾತ್ರ ಬರ್ಬೇಕಾ?
ಹೇಳೋದ್ನ ನಮ್ಮ ಕಡೆ ನಿಮ್ಮ ಕಡೆ ಅಂತ ವಿಂಗಡಿಸ್ತಿರೋಳೆ ನೀನು. ನಾನು ಯಾವಾಗ ಅಂದಿದ್ದೆ? ನಮ್ಮ ಕಡೆ ಯಾರು ಓಡ್ ಬರ್ತಿದ್ರು ನಿನ್ನ ಮಕ್ಕ ನೋಡ್ಕೊಂಡು? ನನ್ನ ತಂಗಿಯರು ಒರ್ಸ್ಕೊಂಡ್ ಸತ್ ಬರ್ತಾಳೆ.
ಆಯ್ತು ಕಣಪ್ಪ, ಆಯ್ತು ಬಿಡು. ನಾನೇ ಸರಿಲ್ಲ, ನಿನ್ನ ತಂಗಿ ನಿಮ್ಮ ಅಪ್ಪ ನಿಮ್ಮ ಅವನೇ ಸರಿ, ನಾನು ಸರಿಲ್ಲ.
ಸುಮ್ಮನೆ ನಾನು ಹೇಳ್ತೇವೆ ಕೇಳ್ಕೊ, ನನ್ನ ಭಾಳ ಹುಚ್ಚಿಡಿಸ್ತಾ ಇದ್ದೀನಿ ನೀನು, ಆಯ್ತಾ?
ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಡು. ಸಣ್ಣ ಮುಟ್ಟು ಸಾಕಾಗಿ ಬಂದಿರೋದ, ಏನು ಕೂತ್ಕೊ ಬಂದಿಲ್ಲ ನಾನು. ಓ ಹೊಸ ಅರ್ಥ ಮಾಡ್ಕೊ ನೀನು, ಏನು ಗಡಿಯ ನೀನು?
ಏನಾಗ್ತದೆ ಸಣ್ಣ ನೀನು ಸಾಕಾಗಿದ್ದಿ, ನಾನು ಕೂತಿದ್ನ? ನಾನು ಬೆಳಬೇಕು, ತೊಳಿಬೇಕು, ಮನೆ ಸಿಟ್ಬೇಕು, ಎಲ್ಲ ನಾನೇ ಹಿಡಿಪತ್ತು ಮಾಡ್ತಾನೆ ಅವನಿ. ನಿನಗಾರ ಸಂಬಳ ಯಾರು ಕೊಡ್ತಾರೆ? ನನ್ಗೆ ಯಾರು ಕೊಟ್ಟರು?
ತರಿ ಕತ್ತಾಗೆ ಈಗೆಲ್ಲೋ ಹೋಯ್ತಪ್ಪ?
ಅಯ್ಯೋ, ಮಗಳು ಮನೆಗೆ ಹೋಗಿರೋದು, ಮಗಳು ಮನೆಗೆ.
ಎಲ್ಲಿಗೆ? ಸೌಭಾಗ್ಯವ್ರಿಗೆ ಹೋಯ್ತಾ? ಯಾಕೆ? ಅವ್ವನು ಹೋಗಿತ್ತಲ್ಲ, ಅಪ್ಪ ಯಾಕೆ ಹೋಯ್ತು?
ಅಯ್ಯೋ, ಏನೋ ಮಗಳೇನೋ ಬಸರಾಗಿದ್ದಾಳಂತೆ, ಅದಕ್ಕೆ ನೋಡ್ಕೊ ಬರಕ್ಕೆ ಅಂತ ಹೋಗದೆ.
ಆ ಲೇ, ಏನು ಹೇಳ್ದೆ ನೀನು? ಸೌಭಾಗ್ಯ ಗರ್ಭಿಣಿ ಆಗಿದ್ದಾಳ?
ಹ್ಞೂ, ಆಗಿದ್ದಾಳಂತಪ್ಪ. ಅದೇನೋ ಕಣೆ, ಅವಯ್ಯ ಬಂದಿದ್ದ ಕರಿಯಯ್ಯ.
ಅಯ್ಯೋ ಭಗವಂತ, ಹೆಂಗೋ ಕಣಪ್ಪ, ನನ್ನ ತಂಗಿಗೆ ಒಳ್ಳೇದಾಗ್ಬಿಡ್ಲಿ, ನನ್ನ ತಂಗಿಗೆ ಒಳ್ಳೇದಾಗ್ಬಿಡ್ಲಿ.
ಮಳ್ಳ.
ಬಲೆ ಬಲೆ ಒಟ್ಟು ಬರದ.
ಎಲ್ಲಿಗೆ? ಅದೇನೋ ಅಂತಿದ್ರಂತೆ, ಹಂಗ ಆಯ್ತು. ಎಲ್ಗೋದಿಯೇ?
ಬಲೆ ಬಲೆ, ಸೌಭಾಗ್ಯ ನೋಡ್ಕೊ ಬರೋದಾ? ಲೇ, ನನ್ನ ತಂಗಿಗೆ ಮಕ್ಳಿಲ್ದ ಹೊತ್ತಿಗೆ ನನ್ನ ತಂಗಿ ವರ್ಷದಿಂದ ವನವಾಸ ತೊಳೆ ಕಲೆ. ಈಗ್ಲಾರೆ ಅವ್ಳು ನೆಮ್ಮದಿ ಸಿಕ್ಬಿಡ್ತು, ದೇವ್ರು ಒಳ್ಳೇದು ಮಾಡ್ಬಿಟ್ಟ. ಬಲೆ ಬಲೆ, ಓಟ್ ಬರೋದಾಗೈತ್ರಿ, ಬಾ.
ಹೋಗು ಹೋಗು. ಅದೇನೋ ಅಂತಿದ್ರ ಅಂತಂಗ ಆಯ್ತು. ಥೂ, ನಿನ್ ಬರ ಕೇಳಿದಾರ? ಅಪ್ಪನ್ ಬರ ಕೇಳೋದು, ಬರ ಕೇಳೋಳೆ. ಈಗ ಹೋಗೋಣ ಅಪ್ಪ, ನಿನ್ನ ಕರೆಯಕ್ ಬಂದಿದ್ರ? ಯಾರು ಹೇಳಿದರು? ಅವಯ್ಯ ಒಂದ್ ಮಾತ, ನಿಮ್ಮ ಅಣ್ಣ ನಿನ್ ಗಂಡ ಎಲ್ಲವ, ನೀನ್ ಬವ್ವ ನಿನ್ನ ಬರ ಕೇಳಿದ್ರು ಅಂತ ಅಂದಿಲ್ಲ. ಅವ್ರು ಹೇಳಿದ್ರ ಅವ್ನು ಹೇಳೋನು. ಮನೆಯಾಳು ಹೇಳ್ದಾನೆ ಇರ್ತಿದ್ನ, ಅದ್ರಲ್ಲೇ ಗೊತ್ತಾಕಿಲ್ವ ನಿನ್ನ ಯೋಗ್ಯತೆ ಏನಿದದು ಅಂತ.
ಅಯ್ಯೋ, ನನ್ನ ತಂಗಿ ಹೇಳ್ ಕಳ್ಸಿರ್ತಾಳೆ ಕಲೆ, ಎಲ್ಲ ಒಯ್ಯ ಹೇಳೋದು ಮಾಡ್ತಿರ್ಬೇಕು.
ಅಯ್ಯೋ ಹೋಗೋಗು, ನಿನ್ ಬಂಜಲ್ ಮುಕ್ ಬೆಂಕಿ ಇಕ್ಕ.
ಏನದೇ? ಯಾವ ಬಂಜಲ್ಮ? ನಿಮ್ಮ ಮಗುನ್ ಮೊಕನ ಬಡಿಯ.
ಬಡಿ ನೋಡ್ತೀನಿ, ಬಡಿ.
ತಗೋ ನಿಮ್ಮ ಮಗು.
ಅಯ್ಯೋ ಅಯ್ಯೋ ಮುಂಡೆ ಮಗನೇ, ಅಯ್ಯೋ ನಿನ್ ಕಾಲ್ ಸೇದಾಗ ನಿನ್ ಬರ್ಬಾರ್ದು ಬಂದೋಗ ಹೊಡ್ದಾಕ್ತ ಕಣಪ್ಪ ಕಣ್ಣೊಟ್ಟೆಯ ಹೊಡ್ದಾಕನವ ಮಕ ಸೇರ್ಸಿ ನಿನ್ ಕಾಲ್ ಸೇದೋಗ.
ನಿಮ್ಮ ಮಗುನ್ ಮಕನ ಬಡಿಯ ನೀನ? ಏನ್ ಅನ್ಕೊಬಿಟ್ಟಿದಿ? ನಿಮ್ಮ ಮಗುನ್ ನನ್ನ ತಂಗಿ ಗರ್ಭಿಣಿಯಾಗಿರೋ ಸುದ್ದಿ ಕೇಳ್ಬಿಟ್ಟಿರೋ ಸಂತೋಷ ಪಡೋ ಸಂಕಟ ಪಡ್ತಿದ್ಯಲ್ಲೇ. ಯಾಕನೆ ಬಾಂತನ ಮಾಡ್ಬೇಕು ಅಂತಾನೆ? ಧರ್ಮಕ್ಕೆ ಮಾಡಿನ ನೀನು? ಧರ್ಮಕ್ಕೆ ಮಾಡಿಯ ಹೇಳು.
ಅಯ್ಯೋ ಮುಂಡೆ ಮಗನೇ, ನಿನ್ ಕೈ ಕಾಲ್ ಸೇದೋಗ, ನಿನ್ ಬರ್ಬಾರ್ ಬಂದೋಗ, ನಿನ್ ಹ್ಯಾಕ್ ಕುಟ್ಟೋಗ. ನನ್ಗೆ ಹೊಡ್ದಿಯ ಮುಂಡೆ ಮಗನೇ, ನನ್ಗೆ ಹೊಡ್ದಿಯ? ಯಾಕೋ ನಿನ್ ತಿಥಿ ಮಾಡ, ಯಾಕೋ ನಿನ್ ತಿಥಿ ಮಾಡ ನನ್ಗೆ ಹೊಡ್ದೆ ನೀನು? ನಿನಗೆ ಬರ್ಬಾರ್ ಬರೋಕಿಲ್ವಾ? ನಿನ್ನ ಮನೆ ಜೀತ ಮಾಡ್ತೀನಲ್ಲ ಅದಕ್ಕೆ ಹೊಡ್ದ? ನಿನ್ ಯಾಕೆ ನನ್ಗೆ ಹೊಡ್ದೆ ನೀನು? ಯಾಕೆ ಹೊಡ್ದೆ ಅಂತ ನಾಚ್ಕಾಯ್ಕಿಲ್ವಾ? ನಾಚ್ಕಾಯ್ಕಿಲ್ವಾ ನಿನ್ ತಿಥಿ ಮಾಡೋ? ನಾಚ್ಕಾಯ್ಕಿಲ್ವಾ ನಿನಗೆ?
ಬ್ಯಾಡ ನೋಡು ನೋಡು, ನಾನು ಒಂಥರ ಕೆಟ್ಟ ಬಡಿಯೋದನ್ನ ಈಗ ಹೊಡೆದಿರೋದಲ್ಲ, ಇನ್ನೂ ಹೊಡಿತೀನಿ.
ಸಾಯಿಸು ಸಾಯಿಸು, ಹೊಡ್ದು ಸಾಯಿಸ್ಬಿಡತ್ತಗೆ ನೆಮ್ಮದಿಯಾಗಿರುವೆ. ನಿಮ್ಮ ಅವ್ವ ನಿಮ್ಮ ಅಪ್ಪ ನಿನ್ನ ತಂಗಿ ಎಲ್ಲ ಚಾಡಿ ಹೇಳೋರೆ ಅಂತ ನಂಗೆ ಗೊತ್ತು ಕಲ, ನನ್ಗೆ ಗೊತ್ತು. ವಾಡ್ ಸಾಯಿಸು ಅಂತ ಹೇಳೋರೆ, ನನಗೆ ಗೊತ್ತು, ಎಲ್ಲ ಗೊತ್ತು ನನಗೆ. ಬಂದಾಗಲೇ ಎಲ್ಲ ಜಗಳ ಜಗಳ ಅಂದರೆ ನಿನ್ನ ತಂಗಿ ಬಂದಾಗೆಲ್ಲ ಜಗಳ ಆಡ್ತೀವಿ ಅಂದ್ರೆ ಅಲ್ಲಿಗೆ ಅರ್ಥ ಹೇಳ್ಕೊಟ್ಲ? ಯಾಕೆ ಹೇಳ್ಕೊಟ್ಟಳು? ನನ್ನ ಮನೆ ಹಾಳು ಮಾಡಕ್ ನಿಂತಿದ್ದಾಳ. ಹಾಂ, ಉದ್ದಾರ ಆದಾಳವಳು, ಯಾಕೆ ಕೊಟ್ಟು ಹೋಯ್ತಾಳೆ, ಹಾಳು ಬಿದ್ದೋಯ್ತಾಳೆ.
ನೋಡು, ಸುಮ್ಮನೆ ನನ್ನ ತಂಗಿ ಗಿಂಗೆ ಬಗ್ಗೆ ಮಾತಾಡು ನಿನಗೆ ನಾನು ಸುಮ್ಮನೆ ಈಗ ಹೊಡೆದಿರೋದಲ್ಲ, ಇನ್ನೂ ಹೊಡಿತೀನಿ.
ಇರಕ್ಕಿಲ್ಲ ನಾನು, ಇನ್ನೊಂದು ಗಳಿಗೂ ಇರಕ್ಕಿಲ್ಲ ನಾನು. ಹೋಯ್ತೀನಿ ನಾನು ನಮ್ಮ ಅಪ್ಪನ ಮನೆಗೆ. ಕರೆಯಕ್ಕೆ ಬಾ, ನಿನಗೆ ಬರ್ಲ ಹೊಡ್ದು ಕಳಿಸ್ತೀನಿ ಅಲ್ಲಿಂದ ನೀ.
ಹೊಡಿ ನಿಮ್ಮ ಮಗುನ ಬರ್ಲ ಹೊಡಿ ನೋಡ್ತೀನಿ.
ಅವ್ವ ಅವ್ವ, ಹೊಡ್ದಾಕ್ಬಿಟ್ಟ ಕಣ್ರವ್ವ. ಇದಕ್ಕಪ್ಪ ಬಿಡ್ ಮಗ ನೀನು. ಏ, ಇದೇನ್ ಚಂದ್ವಾ, ಇದಕ್ಕೆ ಹಿಂಗ್ ಹೊಡ್ದಿ ಅವಳಿಗೆ? ಮಗ ನಡಿ.
ಮೇಲೆ ಅವ್ರು ನಾಳು ಹುಟ್ಟಿ ಹಾಸ್ಬಿಡ್ತೀನಿ ಇವತ್ತು ದೊಡ್ಡ ಮುಂಡೆಯ.
ಓ ಸರಿ ಕತ್ ನಡಿ ನೀನ್ವೇ, ಚೆನ್ನಾಗಾಡ್ತೀಯ ಕತೆ. ನಡಿ ಮಗ ನಡಿಯಪ್ಪ. ಓ ಅದಕ್ಕೆ ಹಂಗೆ ಹೊಡಿತಿದ್ದೀನಿ ನೋಡಲ್ಲಿ, ಮಕ ಮುಸುಡಿನ ಊದಿಸ್ ಮಡಗಿದೆಲ್ಲ ಹೊಡ್ದಿ. ಇದಕ್ಕೆ ಮಗ?
ಏನ್ ದುರಾಂಕಾರದ ಸಾಯ್ತಾಳೆ ಕಣಮ್ಮ, ದುರಾಂಕಾರದಲ್ಲಿ ಸಣ್ಣ ಮುಟ್ಟು ಸಾಕಾಗಿ ಬೇಕಾಗಿ ಬಂದ್ರುವೆ ನೆಮ್ಮದಿ ಕೊಡಕ್ಕಿಲ್ಲ ನನಗೆ.
ನಡಿ ಆಯ್ತು, ಹೋಗು ಹೋಗಪ್ಪ. ಸುಮ್ಮನೆ ನೀನು ಕ್ವಾಪ ಅನ್ನೋದು ಪಾಪಿ, ಹಂಗೆ ಹೊಡೆದು ಮಡಗಿದ್ಯಲ್ಲ, ಮಕ ಮುಸುಡಿ ಏನು ನೋಡ್ದಂಗೆ ಹಂಗೆ ಹೊಡೆದಿದ್ಯಲ್ಲಪ್ಪ. ಹೊಡಿಲಿ ಬಿಡಮ್ಮ, ವಾಡ್ ಸಾಯಿಸ್ಲಿ ಬಿಡು. ಅವ್ವ ಅಪ್ಪ ತಂಗಿ ಎಲ್ಲ ಚಾಳಿ ಹೇಳ್ಬಿಟ್ಟು ಹೊಡೆಸ್ತಾ ಇರೋದಕ್ಕೆ ಬಿಡಮ್ಮ, ಹೊಡಿಲಿ.
ಇವಳು ಬಾಯಿಗೆ ಹುಳ ಸೂರ್ಯ ನನ್ನ ತಂಗಿ ವರ್ಷಕ್ಕೊಂದ್ಸತಿ ಊರಿಗೆ ಬರಕಿಲ್ಲ ಕಣಮ್ಮ. ನಿನ್ ಕಂಡಂಗೆ ಬಂದಳಮ್ಮ, ಬಮ್ಮ ಆಯ್ತಾ ಚಿಗಿ ಬಮ್ಮ, ಇವತ್ತು ಆಗಿದಲ್ಲಿ ಬಡ್ಡಿ ಮುಗಿಸ್ಬಿಡ್ತೀನಿ ಕತೆಯ.
ಅಯ್ಯೋ ನಡಿ ನಡಿ ನೀನು. ಅವಳೇನೋ ಕ್ವಾಪಕ್ಕೆ ಮಾತಾಡ್ತಾಳೆ ಅಂತ ನೀನು ನೀನು ಹಂಗೆ ನಿಂತ್ಕೊಂಡು ಚಂದ ಮಗ ನೀನು ಚಂದ್ವಾ ತಿಳ್ವಳ್ಕಸ್ತಾ ಏನು ದಾಟ್ನ ಕುಡ್ಕನ? ಹಾಂ ಹೇಳು, ಕುಡ್ಕ ಬಂದು ಹೊಡಿತಾನೆ ನಂಗೆ. ಚಂದ್ವಪ್ಪ, ನಾ ಚೆನ್ನಾಗಿ ಬುದ್ಧಿ ಹೇಳಂಗಿತ್ಕೊಂಡು ನೀನು ಹಿಂಗೆಲ್ಲ ಚಂದ್ವ ಹೇಳು. ನಡಿ ಮಗ ನಡಿ, ಹೆಂಗ್ಸ್ರ ಮೇಲೆ ಕೈ ಮಾಡೋದಷ್ಟು ಚಂದಿಲ್ಲ.
ಅವ್ಳು ಮಾತು ಕೂಡ ಕೇಳಿದ್ರೆ ಅಮ್ಮ ಸಾಯಿಸ್ಬಿಡ್ಬೇಕು ಅನಿಸ್ತದೆ.
ಹೋಗೋ, ನಿನ್ ಕೈ ಕಾಲು ಸೇರೋಗ, ನಿನಗೆ ಬರ್ಬರ್ ಬಂದೋಗ ಹೋಗು.
ಬ್ಯಾಡ ನೋಡು ಬಡ್ಡಿ.
ನಡಿ ಮಗ ನೀನು, ನಡಿ ನೀನು, ನಡಿ ನಡಿಯಪ್ಪ.
ಮನೇಲಿ ನೆಮ್ಮದಿ ಇರೋದೇ ಇಲ್ಲ ನನಗೆ. ಮನೆಗೆ ಬಂದ್ರು ಸಾಕು ಇವ್ರು ಗೋಳು ಕೇಳಿ ಕೇಳಿ ಸಾಕಾಯ್ತದೆ ತಗೆ. ಎತ್ತಾಗಾರ ಕಡ್ದು ಹೊಂಟೋಗ್ಬೇಕು.
ನೀನೇ ಕಡ್ದೋದಿಯೇ, ನಾನೇ ಕಡ್ದಿ ಆಳ್ ಬಿದ್ದೋಯ್ತೀನಿ ಹೋಗು.
ಹೋಗು ಹೋಗು, ಹಾಳು ಬಿದ್ದು ಹೋಗು ನೀನು, ಬರ್ಬೇಡ ಇನ್ನು ನನ್ನ ಮನೆಗೆ.
ನಡಿ ಮಗ ನಡಿ, ಎಲ್ಲೋದಳು ನಡಿ ನಡಿ, ಹೋಯ್ತಾಳೆ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.